ಹುಲಸೂರು ತಾಲೂಕಿನ ವಿವಿಧ ಬೇಡಿಕೆ ಈಡೇರಿಸಬೇಕು:ಈಡೇರಿಸದೆ ಹೋದಲ್ಲಿ ಮಾರ್ಚ್ 24ರಂದು ಆತ್ಮಹತ್ಯೆಯ ಎಚ್ಚರಿಕೆ ನೀಡಿದ ಎಂ.ಜಿ. ರಾಜೋಳೆ. ಬೀದರ್ ಜಿಲ್ಲೆಯ ನೂತನ ತಾಲೂಕು ಕೇಂದ್ರವಾಗಿರುವ ಹುಲಸೂರು ತಾಲೂಕಿನ ವಿವಿಧ ಬೇಡಿಕೆ ಈಡೇರಿಸದಿದ್ದರೆ ಮಾರ್ಚ್ 24ಕ್ಕೆ ಆತ್ಮಹತ್ಯೆ ಮಾಡಿಕೊಳ್ಳುವುದಾಗಿ ಸರ್ಕಾರದ ಮುಖ್ಯ ಕಾರ್ಯದರ್ಶಿರವರಿಗೆ ಪತ್ರ ಬರೆದು ಎಚ್ಚರಿಕೆ ನೀಡಿದ ಬಸವಕಲ್ಯಾಣ ಜಿಲ್ಲಾ ಹೋರಾಟ ಸಮಿತಿಯ ಸಂಚಾಲಕ ಎಂ.ಜಿ. ರಾಜೋಳೆ. ನೂತನ ತಾಲೂಕು ಕೇಂದ್ರವಾಗಿರುವ ಹುಲಸೂರು ಹೆಸರಿಗೆ ಮಾತ್ರ ತಾಲೂಕು ಕೇಂದ್ರವಾಗಿದ್ದು, 16 ಗ್ರಾಮ ಒಳಗೊಂಡ ತಾಲೂಕು ಕೇಂದ್ರವಾಗಿದ್ದು, ಇಲ್ಲಿಯವರೆಗೆ ಪರಿಪೂರ್ಣ ತಾಲೂಕು ಕೇಂದ್ರ ಮಾಡದೆ ಸರ್ಕಾರ ಮಲತಾಯಿ ಧೋರಣೆ ಮಾಡುತ್ತಿದೆ. ಎಂಬಿ ಪ್ರಕಾಶ್ ಆಯೋಗದ ವರದಿ ಜಾರಿ ಮಾಡಿ 62 ಹಳ್ಳಿಗಳು, 20 ಗ್ರಾಮ ಪಂಚಾಯಿತಿಗಳು ಹುಲಸೂರು ತಾಲೂಕಿಗೆ ಸೇರ್ಪಡೆ ಮಾಡಬೇಕು. ಹುಲಸೂರು ತಾಲೂಕಿಗೆ ಈಗಾಗಲೇ ಭಾಲ್ಕಿ ತಾಲೂಕಿನ 16 ಹಳ್ಳಿಗಳ ಸೇರ್ಪಡೆ ಹಾಗೂ ಪಹಣಿ ಪತ್ರಿಕೆಯಲ್ಲಿ ನಮೂದಿಸಬೇಕು. ಹುಲಸೂರು ತಾಲೂಕು ಕೇಂದ್ರದ ಗ್ರಾಮ ಪಂಚಾಯಿತಿ ಮೇಲ್ದರ್ಜೆಗೇರಿಸಿ ಪಟ್ಟಣ ಪಂಚಾಯಿತಿ ಅಥವಾ ಪುರಸಭೆಯನ್ನಾಗಿ ಮಂಜೂರು ಮಾಡಬೇಕು. ಮಿನಿ ವಿಧಾನಸೌಧ ಕಾಮಗಾರಿ ತಕ್ಷಣ ಪ್ರಾರಂಭಿಸಬೇಕು. ಎಲ್ಲ ತಾಲೂಕಾಡಳಿತ ಕಚೇರಿಗಳು ಪ್ರಾರಂಭ ಮಾಡಬೇಕು. ತಾಲೂಕಾ ನ್ಯಾಯಾಲಯ ಪ್ರಾರಂಭಿಸಬೇಕು. ಬಸವಕಲ್ಯಾಣ ತಾಲೂಕಾ ಮೇಲ್ದರ್ಜೆಗೇರಿಸಿ ಜಿಲ್ಲಾ ಕೇಂದ್ರ ಮಾಡಬೇಕೆಂದು ಸರ್ಕಾರಕ್ಕೆ ತಮ್ಮ ಬೇಡಿಕೆಗಳ ಪತ್ರ ಬರೆದಿದ್ದು, ಒಂದು ವೇಳೆ ಸರ್ಕಾರ ಬೇಡಿಕೆಗಳು ಈಡೇರಿಸದೇ ಇದ್ದಲ್ಲಿ ಮಾರ್ಚ್ 24ರಂದು ಭಾಲ್ಕಿ ಬಸವಕಲ್ಯಾಣ ಮುಖ್ಯ ರಸ್ತೆಯ ಹುಲಸೂರು ಪಟ್ಟಣದ ಬಸವೇಶ್ವರ ವೃತ್ತದಲ್ಲಿ ಮುಂಜಾನೆ 8 ಗಂಟೆಯಿಂದ ಮಧ್ಯಾಹ್ನ 3:35ರವರೆಗೆ ರಸ್ತೆ ತಡೆ ಹಾಗೂ ಆತ್ಮಹತ್ಯೆ ಮಾಡಿಕೊಳ್ಳುವುದಾಗಿ ಹುಲಸೂರು ತಾಲೂಕು ಹೋರಾಟ ಸಮಿತಿ ಹಾಗೂ ಬಸವಕಲ್ಯಾಣ ಜಿಲ್ಲಾ ಹೋರಾಟ ಸಮಿತಿಯ ಸಂಚಾಲಕರಾದ ಎಂ.ಜಿ. ರಾಜೋಳೆರವರು ರಾಜ್ಯ ಸರ್ಕಾರದ ಮುಖ್ಯ ಕಾರ್ಯದರ್ಶಿಗಳಿಗೆ ಪತ್ರ ಬರೆದು ಎಚ್ಚರಿಸಿದ್ದಾರೆ.
24 ತಾರೀಕು ಹೋರಾಟ ठेवलं. ವಿವಿಧ ಬೇಡಿಕೆಗಳು ಈಡೇರಿಸಬೇಕಂತೇಳಿ ಸ್ಪಂದಿಸಿದರೆ ಆತ್ಮಹತ್ಯೆಗೆ ಸಿದ್ಧನೆಂದು ನಾನು 24/3/2024ರಂದು 3:35ಕ್ಕೆ ಆತ್ಮಹತ್ಯೆ ಮಾಡಿಕೊಳ್ಳಲಿದ್ದೇನೆ.
ಯಾಕಾಗಲೇ ಆತ್ಮಹತ್ಯೆ ಮಾಡ್ಕೋತಿದ್ರ?
ನಮಗೆ ಬೇಡಿಕೆಗಳು ಸ್ಪಂದನೆ ಮಾಡಬೇಕಲ್ಲ ಸರ್ಕಾರ. 7 ಬೇಡಿಕೆ ಅವ.
ಯಾವ ತಾಲೂಕಾ ಬಗ್ಗೆ, ಡಿಸ್ಟಿಕ್ ಬಗ್ಗೆ?
ತಾಲೂಕಾದ ಬಗ್ಗೆ.
ಹಾಂ.
ತಾಲೂಕಾದ ಬಗ್ಗೆ ಪಟ್ಟಣ ಪಂಚಾಯತ್ ಎಂ.ಬಿ. ಪ್ರಕಾಶ್ ಆಯೋಗದ ವರದಿ ಅನುಷ್ಠಾನ ಆಗಬೇಕು. ಒಂದು 16 ಹಳ್ಳಿಗಳು ಗೆಜೆಟ್ ಆಗ್ಯಾವ 3/2/2023. ಅದು ಗೆಜೆಟ್ ಮತ್ಲಬ್ ಏನದ ಅದು ತಿಳಿಯಲ್ಲ. ಅದಕ್ಕಾಗಿ ಪಟ್ಟಣ ಪಂಚಾಯತಿ ಅಂತ ಮೇಲ್ದರ್ಜೆಗೇರಿಸಬೇಕು, ಪುರಸಭೆ ಅಥವಾ ಪಟ್ಟಣ ಪಂಚಾಯತ್ ಮಾಡ್ಬೇಕಂತೇಳಿ ನನ್ನ ಬೇಡಿಕೆ ಇದೆ. ಅದೇ ರೀತಿ ಹುಣಸೂರು ತಾಲೂಕಿನ ಕಟ್ಟಡಗಳು ಮಿನಿ ವಿಧಾನಸೌಧ ತಕ್ಷಣ ಪ್ರಾರಂಭಿಸಬೇಕು ಹಾಗೂ ನ್ಯಾಯಾಲಯ ಇಲ್ಲಿ ಪ್ರಾರಂಭ ಆಗಲೇಬೇಕು. ತಾಲೂಕಾ ಘೋಷಣೆ ಆಗೈತಲ್ಲ, ಅದಕ್ಕಾಗಿ ಜಿಲ್ಲಾ ನ್ಯಾಯಾಲಯ ಆಗಬೇಕು ಅಂತೇಳಿ ನನ್ನ ಬೇಡಿಕೆ ಅದ. ಬಸವಕಲ್ಯಾಣ ಜಿಲ್ಲಾ ಕೇಂದ್ರವೆಂದು ಘೋಷಣೆ ಮಾಡಲು ಒತ್ತಾಯ ಮಾಡುತ್ತೇನೆ. 2002ರಿಂದ ನಮ್ಮ ನಿರಂತರವಾದಂಥ ಹೋರಾಟ ಇದೆ. 2002ರಿಂದ ನಿರಂತರವಾದಂಥ ಹೋರಾಟ ನಡೀತಾ ಬಂದಿದೆ. ಅದು ಹೋರಾಟದ ಯಾರಿಗೆ ಕೇಳಿದ್ರೂ ಅದು ಸಿಗಲ್ಲ. ಅದು ಹೋರಾಟ ನಮ್ಮ ತಾಲೂಕಾದ ಬಗ್ಗೆ ಅದ. ತಾಲೂಕಾದ ಹುಣಸೂರು ತಾಲೂಕು ಬಸವಕಲ್ಯಾಣ ಜಿಲ್ಲಾ ಕೇಂದ್ರ ಸ್ಥಾನದ ಬಗ್ಗೆ ನಾವು ಹೋರಾಟ ಮಾಡ್ತೇವೆ. ನಮ್ಮ ಹುಣಸೂರು ತಾಲೂಕು ನಾಲ್ಕು ಅಷ್ಟೇ ತಾಲೂಕು ಅದ. ಅದಕ್ಕಾಗಿ ಈ ತಾಲೂಕಿಗೆ ಬೇಡಿಕೆಗಳು ಈಡೇರಿಸಬೇಕಂತೇಳಿ ಸ್ಪಂದಿಸಿದರೆ ಆತ್ಮಹತ್ಯೆಗೆ ಸಿದ್ಧನೆಂದು ನಾನು 24/3/2024ರಂದು 3:35ಕ್ಕೆ ಆತ್ಮಹತ್ಯೆ ಮಾಡಿಕೊಳ್ಳಲಿದ್ದೇನೆ.